ಇನ್ನು ಆಕೆಯ ಗೆಳತಿ ಸಮತಾ ಸಮತಾ ಕೂಡ ಹೇಳಿದ್ರಂತೆ, ಯಾವುದೇ ಕಾರಣಕ್ಕೂ ನೀನು ಶೆಡ್ಡಿಗೆ ಹೋಗಬೇಡ ಅಂತ ಹೇಳಿದ್ರಂತೆ. ಏನಾದರೂ ಹೋದರೆ ನಿನಗೆ ತೊಂದರೆಗಳಾಗ್ಬೋದು ಅಂತ ಗೊತ್ತಿದೆ ನಿಮಗೆ. ಸಮತಾ ಪವಿತ್ರಾಗೆ ಬಹಳ ಆತ್ಮೀಯ ಗೆಳತಿ. ಹಾಗಾದರೆ ಸಮತಾ ಮತ್ತು ಈಕೆಯ ನಡುವಿನ ಸಂಬಂಧ ಜೊತೆಗೆ ಆ ಸಂಭಾಷಣೆ ಏನಿತ್ತು ಬನ್ನಿ ನೋಡೋಣ.
ಪವಿತ್ರಾಗೆ ಸಮತಾ ಬುದ್ಧಿವಾದ. Pavithra Gowda ಹಾಗೂ ದರ್ಶನ್ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿದ್ರು. ಈ ವಿಚಾರ ಪವಿತ್ರ ಗೌಡಲಿಂದಲೇ ಗೊತ್ತಾಯ್ತು. ವಿನಯ್ ಕೂಡ ನಮ್ಮ ಕುಟುಂಬದ ಪರಿಚಯದವನು. Pavithra Gowda ಹಾಗೂ ದರ್ಶನ್ ನಡುವೆ ಯಾವಾಗ್ಲಾದ್ರೂ ಗಲಾಟೆ ಆದ್ರೆ ಪವಿತ್ರ ವಾಟ್ಸ್ಆಪ್ ಕಾಲ್ನಲ್ಲಿ ನನ್ನೊಂದಿಗೆ ಮಾತನಾಡ್ತಿದ್ಲು. ವಿಜಯಲಕ್ಷ್ಮಿ ಜೊತೆಗೆ ಆನಿವರ್ಸರಿಗೆ ವಿದೇಶಕ್ಕೆ ಹೋದಾಗ ದರ್ಶನ್ ಹಾಗೂ ಪವಿತ್ರ ನಡುವೆ ಮನಸ್ತಾಪ ಉಂಟಾಗಿತ್ತು. ರೇಣುಕಾಸ್ವಾಮಿ ಕಿಡ್ನಾಪ್ ಬಳಿಕ ದರ್ಶನ್ ಪವಿತ್ರ ಜೊತೆ ಮಾತನಾಡಿದ್ರು. ಶೆಡ್ ಬಳಿ ಹೋಗೋದಕ್ಕೂ ಮುನ್ನ ಪವಿತ್ರ ನನಗೆ ವಾಟ್ಸ್ಆಪ್ ಕಾಲ್ ಮಾಡಿದ್ಲು. ಈ ವೇಳೆ ಶೆಡ್ ಬಳಿ ಹೋಗಬೇಡ ಎಂದು ನಾನು ಬುದ್ಧಿವಾದ ಹೇಳಿದ್ದೆ. ಈ ವೇಳೆ ಪವಿತ್ರ ಮನೆಗೆ ದರ್ಶನ್ ಬಂದಿದ್ರಿಂದ ಕರೆ ಕಟ್ ಮಾಡಿದ್ರು. ಶೆಡ್ಗೆ ಹೋಗಿ ಬಂದ ಬಳಿಕ ಮತ್ತೆ ಪವಿತ್ರ ನನಗೆ ಕಾಲ್ ಮಾಡಿದ್ಲು. ರೇಣುಕಾಸ್ವಾಮಿ ಕೈಯಲ್ಲಿ ಸಾರಿ ಕೇಳಿಸಿದ್ದಾಗಿ ಹೇಳಿದ್ಲು. ಸಮತಾ ಸಹಾಯ ಕೇಳಿದ್ದ ದರ್ಶನ್ ಗ್ಯಾಂಗ್. ಸಂಬಂಧಿಯೊಬ್ಬರು ಮಿಸ್ಸಿಂಗ್ ಆಗಿದ್ದು ಅವರ ಮೃತದೇಹ ಸುಮನಹಳ್ಳಿ ಬಳಿ ಪತ್ತೆಯಾಗಿದೆ ಎಂದು ಪವಿತ್ರ ಹೇಳಿದ್ಲು. ಈ ಬಗ್ಗೆ ನನ್ನ ಪತಿ ಬಳಿ ಪವಿತ್ರ ಮಾಹಿತಿ ಪಡೆಯುವಂತೆ ಹೇಳಿದ್ಲು. ಹೀಗಾಗಿ ಮಾಹಿತಿ ಪಡೆದು ರೇಣುಕಾಸ್ವಾಮಿ ಫೋಟೋಗಳನ್ನ ನನಗೆ ಕಳುಹಿಸಿದ್ರು. ಆ ಫೋಟೋಗಳನ್ನ ನಾನು ಪವಿತ್ರಾಗೆ ತೋರಿಸಿದೆ. ಅವತ್ತು ರಾತ್ರಿಯೇ ದರ್ಶನ್ ಪವಿತ್ರಾಗೆ ಕರೆ ಮಾಡಿದ್ರು. ದರ್ಶನ್ ಕರೆ ಮಾಡ್ತಾ ಇದ್ದಂತೆ ಪವಿತ್ರ ಟೆನ್ಷನ್ ಅಲ್ಲೇ ಪವಿತ್ರ ತಮ್ಮ ಮನೆಗೆ ತೆರಳಿದ್ರು. ಮಾರನೇ ದಿನ ಜೂನ್ ಹನ್ನೊಂದರಂದು ಮತ್ತೆ ಕರೆ ಮಾಡಿದ್ದ ಪವಿತ್ರ ಮನೆ ಬಳಿ ಪೊಲೀಸರು ಬಂದಿದ್ದಾರೆ, ಮನೆ ಬಳಿ ಬರುವಂತೆ ಹೇಳಿದ್ರು. ಮನೆ ಬಳಿಗೆ ಪೊಲೀಸರು ಹೋದಾಗ ಪವಿತ್ರ ಬಾಗಿಲು ತೆರೆದಿರ್ಲಿಲ್ಲ. ನಂತರ ನಾನು ಹೇಳಿದ ಮೇಲೆ ಪವಿತ್ರ ಬಾಗಿಲು ತೆರೆದಿದ್ದಾಳೆ. ಬಳಿಕ ಪೊಲೀಸರು ಪವಿತ್ರಾಳನ್ನ ಕಾಮಾಕ್ಷಿಪಾಳ್ಯ ಠಾಣೆಗೆ ಕರೆದೊಯ್ದಿದ್ದಾರೆ.